ಎರಡೇ ಎರಡು ದಿನ ಹಚ್ಚಿ ಸಾಕು, ನಿಮ್ಗೆ ಡಿಫ್ರೆನ್ಸು ಗೊತ್ತಾಗತ್ತೆ. ಬಿಸಿಲಿಂದ ಮುಖ ಕಪ್ಪಾಗಿದ್ರೂ ಸರಿನೇ, ಅಥವಾ ಮುಖದಲ್ಲಿ ಮೊಡವೆ ಇದ್ರೂ ಸರಿನೇ, ಅಥವಾ ಏನೇ ಕಲೆ ಇದ್ರೂ ಸರಿನೇ, ಈ ಸೋಪಿಂದ ಎಲ್ಲನೂ ನಿಮ್ಗೆ ಕ್ಲಿಯರ್ ಆಗುತ್ತೆ. ಈ ಸೋಪ್ ಹೇಗ್ ಮಾಡೋದು, ಹೇಗೆ ಹಚ್ಚೋದು ಅನ್ನೋದೆಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Hi dear viewers, welcome back to my channel Jyothi's lifestyle. ಮೊದಲಿಗೆ ನಾವು ಒಂದು ಪಾತ್ರೆ ತಗೊಂಡು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕೊಂಡು ಅದ್ರ ಮೇಲೆ ಈ ರೀತಿಯಾದ ಒಂದು ಬೌಲನ್ನ ಇಟ್ಕೊಳ್ಬೇಕು. ಅಂದ್ರೆ ಈ ಬೌಲಿಗೆ ನಮ್ಗೆ ಆ ನೀರು ಆ ಸೋಪ್ ಒಳಗಡೆ ಬರಬಾರ್ದು. ಈ ರೀತಿಯಾದ ಒಂದು ಸೋಪ್ ಬೇಸನ್ನ ತಗೊಂಡು ಯಾವುದೇ ರೀತಿಯ ನೀವು ಸೋಪ್ ಬೇಸನನ್ನ ತಗೋಬಹುದು, ಸುಮಾರು ವೆರೈಟಿ ಬರುತ್ತೆ ಇದ್ರಲ್ಲಿ. ಸೊ ನಾನಿಲ್ಲಿ ಗ್ಲಿಸರಿನ್ ಸೋಪ್ ಬೇಸನ್ನ ತಗೊಂಡಿದ್ದೀನಿ. ಇದು ನಾನು ಎಲ್ಲ ಅಳತೆ ಪ್ರಕಾರ ತಗೊಂಡಿದ್ದೀನಿ, ಯಾಕಂದ್ರೆ ನಮ್ಗೆ ನೊರೆ ಕೂಡ ಚೆನ್ನಾಗಿ ಬರ್ಬೇಕು, ಅದಕ್ಕೋಸ್ಕರ. ಇದನ್ನ ನಾವು ಒಂದು ಲೋ ಫ್ಲೇಮ್ ನಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಯಾಕಂದ್ರೆ ನಾನು ಇದನ್ನೆಲ್ಲ ಮೆಷರ್ ಮಾಡ್ಕೊಳ್ಬೇಕು, ಅದಕ್ಕೋಸ್ಕರ. ನೆಕ್ಸ್ಟ್ ನಾನು ಇಲ್ಲಿ ಕಾಫಿ ಪೌಡರ್ ಅನ್ನ ತಗೊಂಡಿದ್ದೀನಿ. ಕಾಫಿ ಪೌಡರ್ ಅಂತೂ ನಮ್ಮ ಸ್ಕಿನ್ ಅಲ್ಲಿ ಇರುವಂತ ಮೊಡವೆಗಳಿಗೆಲ್ಲ ಕೆಲಸ ಮಾಡುತ್ತೆ, ಮೊಡವೆಗಳನ್ನ ಹೋಗ್ಸುತ್ತೆ, ಕಪ್ಪು ಕಲೆ ಇದ್ರೆ ಅದನ್ನ ಲೈಟನ್ ಮಾಡುತ್ತೆ. ಮತ್ತೆ ಈ ಟ್ಯಾನ್ ಆಗಿರೋದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ನಮ್ಗೆ ಕಾಫಿ ಪೌಡರು. ಮುಖದಲ್ಲಿರುವಂತ ಡೆಡ್ ಸ್ಕಿನ್ ಅನ್ನ ತೆಗೆದು ನಮ್ಮ ಸ್ಕಿನ್ ಅನ್ನ ಗ್ಲೋ ಮಾಡುತ್ತೆ. ಮತ್ತೆ ಡಾರ್ಕ್ ಸರ್ಕಲ್ ಇದ್ರೆ ಅದನ್ನು ಕೂಡ ಇದು ಲೈಟನ್ ಮಾಡುತ್ತೆ. ಸೊ ತುಂಬಾ ಯೂಸ್ಫುಲ್ ಅಲ್ವಾ? ಸೊ ಹಾಗಾಗಿ ನಾವು ಇಲ್ಲಿ ಕಾಫಿ ಪೌಡರ್ ಅನ್ನ ತಗೊಳ್ಳೇಬೇಕು. ಸೊ ಹಾಗಾಗಿ ನಾನು ಇಲ್ಲಿ ಕಾಫಿ ಪೌಡರ್ ತಗೊಂಡಿದ್ದೀನಿ. ಮಧ್ಯ ಮಧ್ಯದಲ್ಲಿ ನಾವು ಇಲ್ಲಿ ಮೆಲ್ಟಿಗಿಟ್ಟಿರುವಂತದನ್ನ ನಾವು ಆಗಾಗ ಮಿಕ್ಸ್ ಮಾಡ್ತಾ ಇರ್ಬೇಕು. ನೆಕ್ಸ್ಟ್ ನಾನು ಇಲ್ಲಿ ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ. ಕಡಲೆ ಹಿಟ್ಟಂತೂ ಆಯಿಲಿ ಸ್ಕಿನ್ ಏನಾದ್ರೂ ಇದ್ರೆ ಒಂದು ಒಳ್ಳೆ ಆಪ್ಷನ್. ಸೊ ಕಡಲೆ ಹಿಟ್ಟು ನಮ್ಗೆ ಎಕ್ಸ್ಟ್ರಾ ಆಯಿಲ್ ಅನ್ನ ಇದು ಹೀರ್ಕೊಳ್ಳುತ್ತೆ, ಕಡಿಮೆ ಮಾಡುತ್ತೆ. ಈಗ ತಾನೇ ಮೇಕಪ್ ಮಾಡಿದ್ವಿ ಅಥವಾ ಈಗ ತಾನೇ ಎಲ್ಲ ಮುಖ ತೊಳ್ಕೊಂಡು ಎಲ್ಲ ರೆಡಿ ಆಗಿದೀವಿ, ಮತ್ತೆ ಎಕ್ಸ್ಟ್ರಾ ಆಯಿಲ್ ಕಾಣ್ತಾ ಇದೆ ಅಂದಾಗ ಏನೋ ಒಂದು ಇರಿಟೇಷನ್ ಅನ್ಸುತ್ತೆ. ಸೊ ಹಾಗಾಗಿ ನೀವು ಕಡಲೆ ಹಿಟ್ಟನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರೆ ನಿಮ್ಗೆ ಇದು ಒಂದು ಕಂಟ್ರೋಲಿಗೆ ಬರುತ್ತೆ. ಮತ್ತೆ ಈ ಕಡಲೆ ಹಿಟ್ಟು ನಮ್ಗೆ ಮುಖದಲ್ಲಿ ಗ್ಲೋ ಕೊಡುತ್ತೆ, ಮೊಡವೆ ಜೊತೆ ಫೈಟ್ ಮಾಡುತ್ತೆ. ಸೊ ನಮ್ಗೆ ಏನೆಲ್ಲ ಕಾಫಿ ಪೌಡರ್ ಮಾಡುತ್ತೆ, ಇದು ನಮ್ಗೆ ಅದೇ ಒಂದು ಕೆಲ್ಸನ ಕಡಲೆ ಹಿಟ್ಟು ಕೂಡ ಮಾಡುತ್ತೆ. ತುಂಬಾ ಟ್ರೆಡಿಷನಲ್ ಅಲ್ವಾ ಕಡಲೆ ಹಿಟ್ಟು, ನಮ್ಮ ಅಜ್ಜಿ ಕಾಲದಿಂದ ಕೂಡ ಬಂದಿರೋ ಅಂತ ಒಂದು ಟ್ರೆಡಿಷನಲ್ ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದು ಅರ್ಶಿನ. ಅರ್ಶಿನ ಅಂತೂ ಇದು ಕೂಡ ನಮ್ಮ ಅಜ್ಜಿ ಕಾಲದ್ದೇ ಆದ್ರೂನು ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಇದು ಕೊಡುತ್ತೆ. ನಮ್ಮ ಸ್ಕಿನ್ ಅಲ್ಲಿರುವಂತ ಕೊಳೆಗಳನ್ನ ಆಗ್ಬೋದು ಅಥವಾ ಡೆಡ್ ಸ್ಕಿನ್ ಆಗಿರ್ಬೋದು, ಎಲ್ಲಾನು ಇದನ್ನ ತೆಗೆದ್ಬಿಟ್ಟು ನಮ್ಮ ಸ್ಕಿನ್ ಅನ್ನ ಗ್ಲೋ ಮಾಡುತ್ತೆ. ನಮ್ಗೆ ಮತ್ತೆ ಹೈಪರ್ ಪಿಗ್ಮೆಂಟೇಶನ್ ಏನಾದ್ರೂ ಇದ್ರೆ, ಯಾವುದೇ ಕಲೆಗಳಿದ್ರೆ ಇದನ್ನೆಲ್ಲ ಇದು ಲೈಟನ್ ಅಪ್ ಮಾಡುತ್ತೆ. ಸೊ ಹಾಗಾಗಿ ನಮ್ಗೆ ಈ ಒಂದು ಅರ್ಶಿನ ತುಂಬಾ ಒಂದು ಯೂಸ್ಫುಲ್. ಮುಖದಲ್ಲಿ ಏನಾದ್ರೂ ಇನ್ಫೆಕ್ಷನ್ ರೀತಿಯಾಗಿ ಮೊಡವೆಗಳಾಗೋದು, ಈ ಸಣ್ಣ ಸಣ್ಣ ಗುಳ್ಳೆಗಳು ಬರೋದು, ಇದೆಲ್ಲಾನು ನಮ್ಗೆ ಅರ್ಶಿನ ಕಂಟ್ರೋಲ್ ಮಾಡುತ್ತೆ. ಸೊ ನೋಡಿದ್ರಲ್ಲ, ನಾವು ಏನೋ ಒಂದು ಇಂಗ್ರೀಡಿಯೆಂಟ್ ತಗೊಂಡು ಸೋಪ್ ಮಾಡ್ಕೊಂಡ್ವಿ ಅನ್ನೋದಲ್ಲ, ನಾವು ಏನಕ್ಕೆ ತಗೊಳ್ತಾ ಇದೀವಿ ಅನ್ನೋ ಒಂದು ಸಣ್ಣ ನಾಲೆಡ್ಜ್ ಕೂಡ ನಮ್ಗೆ ಇರ್ಬೇಕಾಗತ್ತೆ. ಸೊ ಈ ಎಲ್ಲಾ ಒಂದು ಮೂರು ಇಂಗ್ರೀಡಿಯೆಂಟ್ ಅನ್ನ ಹಾಕಿ ನೀವು ಸೋಪ್ ಮಾಡ್ಕೊಂಡು ದಿನ ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಸ್ಕಿನ್ ಅಲ್ಲಿ ಒಂದು ಒಳ್ಳೆ ಗ್ಲೋ ಬರುತ್ತೆ. ಈಗ ಸೋಪ್ ಬೇಸ್ ನಮ್ಗೆ ಮೆಲ್ಟ್ ಆಗಿದೆ. ಈಗ ಎಲ್ಲಾ ಒಂದು ಇಂಗ್ರೀಡಿಯೆಂಟ್ ಅನ್ನು ಸೇರ್ಸೋಣ.
ಇಲ್ಲಿ ನಾನು ಇನ್ನೂ ಒಂದು ಇಂಗ್ರೀಡಿಯೆಂಟ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ ಎಕ್ಸ್ಟ್ರಾ, ಯಾಕೆಂದ್ರೆ ಇದು ಡ್ರೈ ಸ್ಕಿನ್ ಅವ್ರಿಗೂ ಆಗ್ಲಿ ಅನ್ನೋದಕ್ಕೆ. ನಾನು ಇಷ್ಟೊತ್ತು ತೋರಿಸಿದ್ದು ನಿಮ್ಗೆ ಆಯಿಲಿ ಸ್ಕಿನ್ಗೆ. ಸೊ ಬನ್ನಿ ನೋಡೋಣ, ಪೂರ್ತಿ ವಿಡಿಯೋ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ದಪ್ಪ ಇದೀವಿ ನಾವು, ಸಣ್ಣ ಹೇಗಾಗದಪ್ಪ, ಮತ್ತೆ ನಮ್ಗೆ ತುಂಬಾ ಒಂದು ಹೆಲ್ತ್ ಇಶ್ಯೂಸ್ ಇದೆ ಅನ್ನೋ ಒಂದು ಟೆನ್ಷನ್ ಅಲ್ಲಿದ್ರೆ bennekrishna vlogs ಅಂತ ನಮ್ಮ ನಂದಿನಿ ಅಕ್ಕ ಇದ್ದಾರೆ, ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಅವರೊಂದು ವೆಯ್ಟ್ ಲಾಸ್ ಪೌಡರ್ ಕೊಡ್ತಾರೆ, ತುಂಬಾ ಒಂದು ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಮತ್ತೆ ಸುಮಾರು ಪ್ರಾಡಕ್ಟ್ಸ್ಗಳನ್ನ ಅವರು ಸೇಲ್ ಕೂಡ ಮಾಡ್ತಾ ಇದ್ದಾರೆ. ನನಗೆ ನನ್ನ ಒಂದು ಫೇವ್ರೆಟ್ ಯೂಟ್ಯೂಬಲ್ಲಿ ಯಾರು ಇದ್ದಾರೆ ಅಂದ್ರೆ ಇವರೇನೆ. ನಂದಿನಿ ಕನ್ನಡ ವ್ಲಾಗ್ಸ್ ಅಂತಾನು ಇನ್ನೂ ಒಂದು ಚಾನಲ್ ಇದೆ, ಜೇನುಗೂಡು ವ್ಲಾಗ್ಸ್ ಅಂತಾನು ಅವ್ರದ್ದು ಇನ್ನೂ ಒಂದು ಚಾನಲ್ ಇದೆ. ತುಂಬಾ ಸಕ್ಸಸ್ಫುಲ್ಲಿ ಆಗಿ ಅವರು ಮುಂದೆ ಬರ್ತಾ ಇದ್ದಾರೆ. 3 ವರ್ಷದಿಂದ ನಾನು ಅವರ ಕಾಂಟ್ಯಾಕ್ಟಲ್ಲಿ ಇದ್ದೀನಿ. ಸ್ವಲ್ಪನೂ ಅಹಂಕಾರ ಅನ್ನೋದಿಲ್ಲ, ಬಹಳ ಚೆನ್ನಾಗಿ ಮಾತಾಡ್ತಾರೆ. ಎಷ್ಟೇ ಬ್ಯುಸಿ ಇದ್ರೂ ನಮಗೆ ಅಂತ ಒಂದು ಟೈಮ್ ಕೊಟ್ಟು ಮಾತಾಡ್ತಾರೆ. ಅದು ಒಂದು ತುಂಬಾ ಅವರ ದೊಡ್ಡ ಗುಣ. ಹಾಗಾಗಿ ನಾನು ಅವ್ರದ್ದು ಪ್ರಮೋಷನ್ನು ಆ ಥರ ಏನೂ ಇಲ್ಲ, ಪ್ರೀತಿಯಿಂದ ನಾನು ಅವರ ಒಂದು ಇದನ್ನ ಹೇಳಿದ್ದೀನಿ. ಯಾರೇ ದಪ್ಪ ಇದ್ರೂ ಖಂಡಿತ ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ರೂ ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಒಂದ್ಸಾರಿ ಚೆಕ್ ಮಾಡಿ. ವಿಟಮಿನ್ ಇ ಕ್ಯಾಪ್ಸುಲ್ ಆಯಿಲನ್ನು ಇಲ್ಲಿ ಹಾಕೊಳ್ತಾ ಇದ್ದೀನಿ. ನಿಮ್ಮದು ಆಯಿಲಿ ಸ್ಕಿನ್ ಏನಾದರೂ ಇದ್ದರೆ ಇಲ್ಲಿ ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕೊಳ್ಬೇಡಿ. ಡ್ರೈ ಸ್ಕಿನ್ ಇದ್ದರೆ ಈ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕೋದ್ರಿಂದ, ಇಲ್ಲಿ ಕಡಲೆ ಹಿಟ್ಟು ಹಾಕಿರೋದ್ರಿಂದ ಒಂದು ಬ್ಯಾಲೆನ್ಸ್ ಆಗುತ್ತೆ. ಸೋಪ್ ಬೇಸು ಬಿಸಿಯಾಗಿದ್ದ ತಕ್ಷಣನೇ ನಾನು ಸ್ಟೌವನ್ನು ಆಫ್ ಮಾಡ್ಕೊಂಡಿದ್ದೀನಿ. ನೀವು ಕೆಳಗಿಳಿಸಿ ಆಮೇಲೆಲ್ಲ ಮಿಕ್ಸ್ ಮಾಡ್ತೀವಿ ಅಂದರೆ ಬೇಗ ಗಟ್ಟಿಯಾಗೋಗುತ್ತೆ. ಹಾಗಾಗಿ ನಾನು ಸ್ಟವ್ ಮೇಲೆ ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಇಲ್ಲಿಗೆ ಮೋಲ್ಡಿಗೆ ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು 2 ರೀತಿಯ ಪ್ರಾಬ್ಲಮ್ಸಿಗೆ ನಾನು ಸೋಪ್ಗಳನ್ನು ಮಾಡಿದ್ದೀನಿ, ಅದನ್ನು ಮುಂದೆ ಬರೋ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ, ಒಂದು 2 ಅವರು ಅಥವಾ 1 ಅವರ್ ಬಿಟ್ಟರೆ ಸಾಕು, ನಿಮಗೆ ಗಟ್ಟಿಯಾಗೋಗುತ್ತೆ. ತುಂಬ ಚೆನ್ನಾಗಿ ತಕ್ಷಣನೇ ನೀವು ಯೂಸ್ ಮಾಡ್ಕೋಬೋದು. ಕಲರ್ ನೋಡ್ತಾ ಇದ್ದೀರಲ್ಲ, ಯಾವ ಮಾರ್ಕೆಟಲ್ಲಿ ಕೂಡ ಈ ರೀತಿಯಾದ ಒಂದು ಸೋಪು ಸಿಗಲ್ಲ. ಸೊ ನಿಮ್ಗೆ ಯಾರಿಗಾರು ಬೇಕಿದ್ರೆ ನೀವು ನನಗೆ ಆರ್ಡರ್ ಕೂಡ ಮಾಡ್ಬೋದು. ನನಗೆ ತುಂಬ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಬರ್ತಾ ಇರುತ್ತೆ, ನಮ್ಗೆ ಆಯಿಲಿ ಸ್ಕಿನ್ ಇದ್ದಾವೆ, ಮತ್ತು ನನಗೆ ಅನ್ಇವನ್ ಸ್ಕಿನ್ ಟೋನ್ ಇದೆ. ಸೊ ಇದೆಲ್ಲಾನು ಇಲ್ಲಿ ನಮಗೆ ಕವರ್ ಆಗುತ್ತೆ. ಮತ್ತೆ ಇಲ್ಲಿ ಒಂದು ಮಾತು ಹೇಳಬೇಕು, ನನಗೆ ಆರ್ಡರ್ ಕೊಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ತುಂಬ thanks. ಒಂದಿನ ಏನಾದರೂ ಲೇಟ್ ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ನೀವೆಲ್ಲ ನನಗೆ ಪಾರ್ಸಲಿಗೆ ಕಾಯ್ಕೊಂಡು ನೀವು ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ತುಂಬ ತುಂಬ thanks. Next ಮಂತಲ್ಲಿ ನಾನು ನಿಮ್ಗೆಲ್ಲರಿಗೂ ರಿವ್ಯೂಸ್ಗಳನ್ನು ನಾನು ನನ್ನ ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ. ಯಾಕೆಂದರೆ ಈಗ ತಾನೇ ನಾನು ಎಲ್ಲ ಸಪ್ಲೈ ಮಾಡ್ತಾ ಇರೋದ್ರಿಂದ ಹಾಗೆ ರಿವ್ಯೂ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮೇಯ್ನು ನಮಗೆ ಅಂಗಡಿಯಲ್ಲಿ ತುಂಬಾ ಒಂದು ಒಳ್ಳೆ ಸೇಲ್ ಆಗ್ತಾ ಇದೆ. ಅದರಲ್ಲೂ ಪಿಗ್ಮೆಂಟೇಷನ್ ಪೌಡರ್ ಅಂತೂ, ಯಾಕೆಂದರೆ ಒಂದು 18 ಹರ್ಬ್ಸನ್ನು ಯೂಸ್ ಮಾಡಿ ಮಾಡಿರೋ ಅಂಥದ್ದು.
ಈಗಾಗಲೇ ನಾನು ಶಾರ್ಟ್ಸಲ್ಲಿ ಕೂಡ ಸೋಪಿನ ವಿಡಿಯೋನ ನಾನು ಶೇರ್ ಮಾಡಿದ್ದೀನಿ. ಆರ್ಡರ್ಸ್ಗಳು ಬರ್ತಾ ಇದೆ, ನನಗೆ ಅದನ್ನು ಪೂರ್ತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತು ಈ ಫೇಸ್ ವಾಶ್ ಪೌಡರು ಅಷ್ಟೇ ತುಂಬ ಒಂದು ಟೈಮ್ ಟೇಕಿಂಗು. ಸೊ ಹಾಗಾಗಿ ಒಬ್ಬರು ಯೂಸ್ ಮಾಡಿರೋರು ಮತ್ತೆ ಬಂದು ಕೇಳಿದ್ರು, ಅದಕ್ಕೋಸ್ಕರ ಅವ್ರಿಗೆ ಅಂತ ನಾನು ಒಂದೆರಡು ಬಾಟ್ಲು ರೆಡಿ ಮಾಡಿ ಇವತ್ತು ನೈಟ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ನಿಮಗೆ ಹಾಗೆ ಆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಅವ್ರಿಗೆ ಒಂದಿನ ಬಿಟ್ಟುನೇ ನಾನು ಅವ್ರಿಗೆ ಕೊಡಬೇಕಾಗುತ್ತೆ. ನೆಕ್ಸ್ಟು ನಾನು ಇಲ್ಲಿ ಲಿಪ್ ಬಾಮನ್ನು ಕೂಡ ತರ್ತಾ ಇದ್ದೀನಿ ವಿತ್ ಪ್ರೊಫೆಷ್ನಲ್ ಆಗಿ. ನಿಮಗೆ ಯಾರಿಗೇ ಬೇಕಿದ್ರೂ ನೀವು ಆರ್ಡ್ರ್ ಕೂಡ ಕೊಡ್ಬೋದು. ಈಗಾಗಲೇ ನನಗೆ ಒಂದು 6 ಆರ್ಡ್ರ್ ಬಂದಿದೆ ಲಿಪ್ ಬಾಮಿಗೋಸ್ಕರ. ನ್ಯಾಚುರಲ್ ಆಗಿ ನಾವು ಡೈಲಿ ಯೂಸ್ ಮಾಡ್ಲಿಕ್ಕೋಸ್ಕರ ಲಿಪ್ ಬಾಮು ತುಂಬ ಒಂದು ಒಳ್ಳೆ ವರ್ಕ್ ಮಾಡುತ್ತೆ, ನಮಗೆ ಸೈಡ್ ಎಫೆಕ್ಟ್ಸ್ ಇರಲ್ಲ, ಎಲ್ಲ ನ್ಯಾಚುರಲ್ ಆಗಿ ಮಾಡ್ತಾ ಇರೋದು. ಸೊ ನಿಮ್ಗೆ ಯಾರಿಗಾದ್ರು ಬೇಕಿದ್ರೆ ನೀವು ಆರ್ಡ್ರ್ ಕೂಡ ಕೊಡ್ಬೋದು. ಅದ್ರ ಲಿಪ್ ಬಾಮ್ದು ವಿಡಿಯೋ ಕೂಡ ನಾನು ಮುಂದೆ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಾನು ಏನೇ ಮಾಡಿದ್ರು ನನ್ನ ಮಗಳಿಗೆ ಮೊದಲು ಯೂಸ್ ಮಾಡಲಿಕ್ಕೆ ಕೊಡ್ತೀನಿ. ಅವಳು ಒಂದು ವಾರ ಯೂಸ್ ಮಾಡಿ ಅವಳು ರಿವ್ಯೂ ಕೊಟ್ಟಿದ ನಂತರನೇ ನಾನು ಬೇರೆಯವ್ರಿಗೆ ಸೇಲ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಕಸ್ಟಮರ್ ಶಾಪಲ್ಲಿ ತಗೊಂಡಿರೋ ಅಂಥ ವಿಡಿಯೋನು ಕೂಡ ಶೇರ್ ಮಾಡ್ತೀನಿ. ಸೋಪ್ ತಗೊಂಡಿದ್ರು, ಅದರ ವಿಡಿಯೋ ನಾನು ತಗೊಂಡಿಲ್ಲ, ಏಕೆಂದರೆ ಅದು ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನ ತಕ್ಕೊಂಡು ನಾನು ನಿಮಗೆ ಶೇರ್ ಮಾಡ್ತೀನಿ. ಇದೇ ರೀತಿ ಈಗ ಪಿಗ್ಮೆಂಟೇಷನ್ ಪೌಡರ್ ಕೂಡ ಅವರೇ ಆರ್ಡರ್ ಕೊಟ್ಟಿರೋದು. ಸೊ ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಶಾಪಲ್ಲಿ ಬೇಕಾಗಿರುವಂಥ ಇಮಿಟೇಷನ್ ಐಟಮ್ಸ್ ಆಗ್ಬೋದು, ನಿಮ್ಗೆ ಏನೇ ಒಂದು ಬೇಕಿದ್ರೆ ನೀವು ನನಗೆ ಆರ್ಡರ್ ಕೊಡ್ಬೋದು. ನೀವು ಏನಾದ್ರು ಬೇಕು ಅಂತಂದರೆ ನಾನು ಅದನ್ನು ಕೂಡ ಕಮ್ಯುನಿಟಿ ಪೋಸ್ಟಲ್ಲಿ ಆಗ್ಬೋದು ಅಥವಾ ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಯಾಕೆಂದರೆ ನಮ್ಮ ಹತ್ರ ಗ್ಯಾರಂಟೀಡ್ ಎಲ್ಲ ಒಂದು ಆ್ಯಂಟಿಕ್ ಐಟಮ್ಸ್ ಆಗ್ಬೋದು, ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಡಿಯರ್ ವೀವರ್ಸ್, ಸೋಪ್ ಮಾಡೋದನ್ನ ನಾನು ತೋರಿಸಿ ಮತ್ತೆ ನನ್ನ ಒಂದು ಈ ಬಿಸ್ನೆಸ್ ಆಗ್ಬೋದು, ನಮ್ಮ ಶಾಪ್ದಾಗ್ಬೋದು, ಎಲ್ಲ ವಿಡಿಯೋನು ಇಲ್ಲಿ ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೋಪಿನ ಆರ್ಡರ್ಸ್ಗಳು ತುಂಬಾ ಬರ್ತಾ ಇರೋದ್ರಿಂದಾನೇ ನನಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಒಂದ್ ವಾರನೇ ಹತ್ರ ಹತ್ರ ಆಗ್ತಾ ಇದೆ. ಸೊ ಡಿಯರ್ ವೀವರ್ಸ್, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಯ್ತು, ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಇನ್ನೂ ಒಂದು ರೀತಿ ಹೊಸ ಒಂದು ಆರ್ಡರ್ ಇತ್ತು, ಅದಕ್ಕೋಸ್ಕರ ಸೋಪ್ ಮಾಡಿದ್ದೀನಿ. ಅದರದ್ದು ಒಂದು ತುಣ್ಕನ ಇಲ್ಲಿ ಶೇರ್ ಮಾಡಿದ್ದೀನಿ. Thank you for watching. Have a nice day. Take care. Bye.